ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಈಸಿಯಾಗಿ ಚಕ್ಲಿ ಮಾಡೋದು ಹೇಗೆ ಅಂತ. ಅಂದರೆ ಇವಾಗ ದೀಪಾವಳಿ ಹಬ್ಬ ಬೇರೆ ಹತ್ರ ಬಂತಲ್ವಾ, ಹಾಗಾಗಿ ಮನೇಲಿ ಈಸಿಯಾಗಿ ಮಾಡ್ಕೊಳ್ಳೋದು, ಹೊಸ್ದಾಗಿ ಮಾಡೋರಿಗೆಲ್ಲ ಚೆನ್ನಾಗಿ ಈಸಿಯಾಗಿ ಆಗಲಿ ಅನ್ನೋದಕ್ಕೋಸ್ಕರ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಯಾಕಂದ್ರೆ ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆಗೆ ಏನೇನಾದ್ರೂ ಸ್ನ್ಯಾಕ್ಸ್ ಇಡ್ಲೇಬೇಕು, ಒಂದ್ ಐದ್ ತರ ಒಂಬತ್ತು ತರ, ನಮ್ ಶಕ್ತಿ ಹೆಂಗಿದೆ ಹಾಗೆ ಇಡ್ತೀವಲ್ವಾ, ಅದಕ್ಕೋಸ್ಕರ ಒಂದು ಇದಾಗುತ್ತೆ ಅಂತ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಒಂದ್ ಕಪ್ಪಷ್ಟು ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ನಾನು. ಆಮೇಲೆ ಅದ್ರಲ್ಲಿ ಚಿಕ್ಕ ಬೌಲ್ ಒಂದು ಐವತ್ತು ಗ್ರಾಮ್ನಷ್ಟು ಪುಟಾಣಿ ತಗೊಂಡಿದ್ದೀನಿ. ಹಾಗೆ ಕಲೋಂಜಿ ಸೀಡ್ಸ್ ತಗೊಂಡಿದ್ದೀನಿ, ಅಂದ್ರೆ ಅದು ಸಿಗುತ್ತೆ ಸೀಡ್ಸ್ಗಳು ಹೇಳಿದ್ರೆ. ಓಂ ಕಾಳು ತಗೊಂಡಿದ್ದೀನಿ, ಅಜ್ವೈನ್ ತಗೊಂಡಿದ್ದೀನಿ. ಒಂದ್ ಸ್ಪೂನ್ ಅಷ್ಟು ಖಾರದ ಪುಡಿ, ಅಚ್ಕಾರದ ಪುಡಿ. ಸ್ವಲ್ಪ ತುಪ್ಪ ಹಾಕೊಂಡ್ರೆ, ಬೆಣ್ಣೆ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಅದು ತುಪ್ಪ ನಂತರ ಬೆಣ್ಣೆ ಎಲ್ಲ ತುಪ್ಪ ಹಾಕೊಂತ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಕರಿಯೋದಕ್ಕೆ ಎಣ್ಣೆ. ಈಗ ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ನಾನು ಮೊದಲಿಗೆ ಈ ಪುಟಾಣಿನ ಮಿಕ್ಸಿ ಮಾಡ್ಕೊತೀನಿ ನೈಸಾಗಿ. ಇದು ನೈಸ್ ಮಾಡ್ಕೊಂಡು ಜರಡಿ ಹಿಡಿಬೇಕು, ಅದಕ್ಕೋಸ್ಕರ ಇದನ್ನ ಮಿಕ್ಸಿ ಮಾಡ್ಕೊಂಡ್ ಬರ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಇದನ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇದನ್ನ ನಾನೀಗ ಜರಡಿ ಹಿಡ್ಕೊಂತೀನಿ. ಈಗ ಅಗ್ಲವಾದ ಬೌಲ್ ತಗೊಂಡಿದ್ದೀನಿ. ಇದ್ರಲ್ಲಿ ನಾನು ಮೊದ್ಲಿಗೆ ಅಕ್ಕಿ ಹಿಟ್ಟನ್ನ ಸಾಣೆ ಹಿಡ್ಕೊಂತೀನಿ, ಅಂದ್ರೆ ಜರಡಿ ಹಿಡ್ಕೊಂತೀನಿ ನಾನು. ಯಾಕಂದ್ರೆ ಗಂಟು ಗಂಟು ಏನು ಬರಬಾರ್ದಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಇದ್ ಮಾಡ್ಕೊಂತ ಇದ್ದೀನಿ. ಈಗ ಅಕ್ಕಿ ಹಿಟ್ಟಾಯ್ತು. ಈಗ ನಾವು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡ್ವಲ್ಲ ಹುರಿಗಡ್ಲೆ ಪುಡಿ, ಅದನ್ನು ಜರಡಿ ಹಿಡ್ಕೊಂತೀನಿ ನಾನು, ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಈಗ ಹಿಟ್ಟು ಸಾಣಿಸ್ಕೊಂಡಿದ್ದೀನಿ, ಕಡಲೆ ಹಿಟ್ಟು ಆಯ್ತು. ಈಗ ನಾನು ಇದಕ್ಕೆ ಕಲೋಂಜಿ ಸೀಡ್ಸ್ ಹಾಕ್ತಾ ಇದ್ದೀನಿ. ಅಂದ್ರೆ ಇದು ಚೆನ್ನಾಗಿ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ಅದಕ್ಕೋಸ್ಕರ ಇದನ್ನ ಹಾಕ್ತಾ ಇದ್ದೀನಿ. ಹಾಗೆ ಒಂದ್ ಸ್ಪೂನು ಅಚ್ಕಾರದ ಪುಡಿ ಹಾಕ್ತಾ ಇದ್ದೀನಿ, ಖಾರಕ್ಕಿದು ಸ್ವಲ್ಪ ಖಾರ ಇದ್ರೆ ಚೆನ್ನಾಗಿರುತ್ತಲ್ವ, ಚಕ್ಲಿ ಚೆನ್ನಾಗಿ ಸ್ಮೂತ್ ಆಗಿ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ. ಆಮೇಲೆ ಅಜ್ವೈನ್ ಹಾಕ್ತಾ ಇದ್ದೀನಿ, ಅದನ್ನ ಸ್ವಲ್ಪ ಕೈಯಲ್ಲಿ ಕ್ರಶ್ ಮಾಡಿ ಹಾಕ್ತಾ ಇದ್ದೀನಿ, ಯಾಕಂದ್ರೆ ಜೀರ್ಣ ಆಗ್ಬೇಕಲ್ವಾ ಹಾಕಿದ್ದು, ಹಾಗಾಗಿ. ಆಮೇಲೆ ಒಂದ್ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ. ಉಪ್ಪು ರುಚಿಗೆ ನೋಡಿ ಹಾಕೊಳ್ಳೋಣ ಎಷ್ಟು ಬೇಕಷ್ಟು. ಆಮೇಲೆ ಸಾಲ್ಟೇಜ್ ಆದ್ರೆ ಮತ್ತೆ ಹಾಕೊಳಕ್ ಬರುತ್ತೆ. ಈಗ ಇವನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದ್ರ ಜೊತೆಗೆ ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂತ ಇದ್ದೀನಿ ನಾನು. ಅಂದ್ರೆ ನನ್ನ ಹತ್ರ ಬೆಣ್ಣೆ ಇಲ್ಲ, ಹಾಗಾಗಿ ಎಣ್ಣೆನೂ ಹಾಕೊಬೋದು, ಏನ್ ತುಪ್ಪ ಇದೆ ಹಾಕೊಬೇಕು ಅನ್ನಂಗಿಲ್ಲ, ಎಣ್ಣೆನೂ ಹಾಕೊಬೋದು. ನಾನು ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂತ ಇದ್ದೀನಿ. ಈಗ ತುಪ್ಪ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಯಾಕಂದ್ರೆ ಅದು ತುಪ್ಪ ಅಲ್ಲೇ ನಿಂತ್ಕೊಂಬಾರ್ದು, ಎಲ್ಲ ಹಿಟ್ಟಲ್ಲಿ ಬೆರಿಬೇಕದು, ಗಂಟು ಗಂಟು ಇರಬಾರ್ದು. ಹಾಗಾಗಿ ಈಗ ಹಿಟ್ಟು ಚೆನ್ನಾಗಿ ಎಲ್ಲ ತುಪ್ಪದಲ್ಲಿ ತುಪ್ಪ ಹಾಕಿರೋದ್ರಿಂದ ಎಲ್ಲ ಒಂದಕ್ಕೊಂದು ಬೆರಿಯಂಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಕಲ್ಸೋದಿಕ್ಕೆ ಬಿಸಿನೀರು ಇಟ್ಕೊಂಡಿದ್ದೀನಿ ನಾನು. ತಣ್ಣೀರಲ್ಲೂ ಕಲ್ಸ್ಬೋದು, ಆದ್ರೆ ಬಿಸಿನೀರಲ್ಲಿ ಕಲ್ಸಿದ್ರೆ ಚೆನ್ನಾಗಿ ಸಾಫ್ಟ್ ಆಗಿ ಬರುತ್ತೆ. ಹಾಗಾಗಿ ಬಿಸಿನೀರು ಕುದೀತಾ ಇದೆ. ಆದ್ರೆ ಬಿಸಿನೀರ್ ಹಾಕೋಬೇಕಾದ್ರೆ ಕೈ ಹಾಕ್ಬೇಡ್ರಿ, ಒಂದ್ ಸ್ಪೂನ್ ಇಟ್ಕೊಳ್ರಿ. ಈಗ ನಾನು ನೀರ್ ಕುದೀತಾ ಇದೆ, ನಾನು ಇದಕ್ಕೆ ಹಾಕೊಂತೀನಿ ನೋಡಿ. ಈಗ ನೀರ್ ಕುದೀತಾ ಇದೆ, ತಗೊಂತಾ ಇದ್ದೀನಿ. ಸ್ವಲ್ಪ ಹಿಂಗ್ ಸ್ಪೂನ್ ಇಟ್ಕೊಂಡು ಹಾಕೊಳ್ಳೋಣ. ಒಂದೇ ಸಲ ಅಷ್ಟು ಹಾಕಕ್ ಹೋಗ್ಬಿಡ್ರಿ, ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೊಳಕ್ ಬರುತ್ತೆ. ನಾನು ಒಂದೇ ಸಲ ಅಷ್ಟು ಹಾಕೊಂತ ಇಲ್ಲ ನೋಡಿ, ಯಾಕಂದ್ರೆ ಸ್ವಲ್ಪ ಹೊತ್ತು ನೀರ್ ಹಾಕದ್ಮೇಲೆ ಸ್ವಲ್ಪ ಹೊತ್ತು ನಾನು ಇದನ್ನ ರೆಸ್ಟಿಗೆ ಬಿಡ್ತೀನಿ. ಇದಕ್ಕಿನ್ನೂ ಸ್ವಲ್ಪ ಬೇಕಾಗುತ್ತೆ, ಯಾಕಂದ್ರೆ ತೆಳ್ಳಗಾದ್ರೆ ಅದು ಸರಿಯಾಗಲ್ಲ, ಮತ್ತೆ ನಾದ್ಕೊಬೋದು ನಾವು ಅದಕ್ಕೆ. ಈಗ ಎಷ್ಟಾಗುತ್ತಷ್ಟು ಮಿಕ್ಸ್ ಮಾಡಿ ಹಾಗೆ ಒಂದ್ ಐದ್ ನಿಮಿಷ ಮುಚ್ಚಿಟ್ಬಿಡೋಣ ನಾವು. ಯಾಕಂದ್ರೆ ಬಿಸಿ ತಡೆಯಕ್ಕಾಗಲ್ಲ ಅಂದ್ರೆ ಸ್ವಲ್ಪ ಹೊತ್ತು ಹಂಗ್ ಮಾಡ್ಬೋದು. ಈಗ ಈಗ ನಾನು ಇದನ್ನ ಮುಚ್ಚಿಡ್ತೀನಿ ಒಂದ್ ಐದ್ ನಿಮಿಷ. ಐದ್ ನಿಮಿಷ ಆಗಿದೆ, ಬಿಸಿ ಸ್ವಲ್ಪ ಇದಾಗಿರುತ್ತೆ ನೋಡಿ. ಈಗ ಬೇಕಾದ್ರೆ ನಾವು ಸ್ವಲ್ಪ ನೀರ್ ಬೇಕು ಅಂದ್ರೆ ನಮ್ಗೆ ಎಷ್ಟು ಚಕ್ಲಿ ಹದ ಇದಾಗುತ್ತೋ ಸ್ವಲ್ಪ ನೀರು ಹಾಕೊಬೋದು. ಫಸ್ಟ್ ಹಾಗೇನೆ ಕಲ್ಸ್ಕೊಳ್ಳೋಣ ಒಂದ್ಸಲ, ಯಾಕಂದ್ರೆ ನೀರ್ ಇರುತ್ತೆ ಅದ್ರಲ್ಲಿ. ಯಾಕಂದ್ರೆ ನಾವು ಬಿಸಿನೀರ್ ಹಾಕಿರೋದ್ರಿಂದ ಇನ್ನೂ ಬಿಸಿ ಇದೆ. ಸ್ವಲ್ಪ ಬೇಕು ಅಂದ್ರೆ ನೀರ್ ಹಾಕೊಬೋದು, ಇಲ್ಲ ಅಂದ್ರೆ ಇದ್ರಲ್ಲೇ ಸರಿ ಆಗುತ್ತೆ. ಈಗ ನಾನು ಎಲ್ಲದನ್ನು ನಾದ್ಕೊಂತ ಇದೀನಿ ನೋಡಿ ಚೆನ್ನಾಗಿ. ನೀರ್ ಬೇಡ ಅನ್ಸುತ್ತೆ, ಇದೇ ಸಾಕು ಅನ್ಸುತ್ತೆ ನಂಗೆ. ಬೇಕು ಅಂದ್ರೆ ಒಂದ್ ಸ್ವಲ್ಪ ನೀರ್ ಹಾಕೊಬೋದು ಅಷ್ಟೇ. ನಾನೊಂದ್ ಸ್ವಲ್ಪ ಹಾಕೊಂತ ಇದ್ದೀನಿ, ಯಾಕಂದ್ರೆ ತುಂಬಾ ತೆಳ್ಳಗಾಗ್ಬಾರ್ದಲ್ವ ಹಿಟ್ಟು, ಹಾಗಾಗಿ. ಈಗ ಹಿಟ್ಟು ರೆಡಿ ಆಗಿದೆ, ಹಿಟ್ಟು ಕರೆಕ್ಟ್ ಆಗಿದೆ. ಈಗ ನೀರು ಬಹಳ ಬೇಡ, ಯಾಕಂದ್ರೆ ಜಾಸ್ತಿ ಹಾಕಿದ್ರೆ ಜಾಸ್ತಿ ಹಿಟ್ಟು ನೀರ್ ಕುಡ್ಕೊಂಡು ಆಮೇಲೆ ಎಣ್ಣೆ ಬಾಳ ಎಳೆಯುತ್ತೆ. ಹಾಗಾಗಿ ಈ ತರ ನಂಗೆ ಇಷ್ಟೇ ಸಾಕು ಅಂತ ನಾನು ಈಗ ಕಲ್ಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕಲ್ಸಿಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯೋದಕ್ಕೆ ಇಡ್ತೀನಿ, ಅಲ್ಲಿ ತನಕ ಇದನ್ನು ಮುಚ್ಚಿಡ್ತೀನಿ. ಈಗ ಎಣ್ಣೆ ಕಾಯೋದಕ್ಕೆ ಇಡ್ತೀನಿ ನಾನು. ಈಗ ಚಕ್ಲಿ ಕರಿಯಷ್ಟು ಎಣ್ಣೆ ಹಾಕೊಂತ ಇದ್ದೀನಿ. ನಾವ್ ಒಂದ್ ಎರಡೆರಡು ಮೂರ್ ಮೂರು ಬಿಡ್ಕೊಬೋದು, ಬಾಳ ಬೇಕು ಅಂದ್ರೆ ಬಿಡ್ಕೊಬೋದು ನಾವು. ಅಂದ್ರೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ, ಸ್ವಲ್ಪ ಎಣ್ಣೆ ಹಾಕ್ತಾರೆ ಅದರಿಂದ ನಾನು ಎರಡು ಇಲ್ಲ ಮೂರು ಅಷ್ಟೇ ಹಾಕೋದು. ಹಾಗಾಗಿ ಎಣ್ಣೆ ಸ್ವಲ್ಪ ಕಾಯಿ, ಎಣ್ಣೆ ಕಾಯ್ತಾ ಇದೆ. ಅಷ್ಟೊತ್ತಿಗೆ ನಾನು ಈ ತರ ಚಕ್ಲಿ ಒಳ್ಳೊಂದು ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಮೂರ್ ಕಣ್ಣಿನ ಚಕ್ಲಿ ತಗೊಂಡಿದ್ದೀನಿ. ನಮ್ಗೆ ಇಷ್ಟ ಯಾವ್ದು ಬರುತ್ತೋ ಅದನ್ನ ಹಾಕೊಬೋದು. ಇದ್ರಲ್ಲಿ ಹಿಟ್ಟು ಅಂಟಬಾರ್ದು ಅಂತ ಸ್ವಲ್ಪ ಎಣ್ಣೆ ತಗೊಂಡು ಇದ್ರೊಳಗೆ ನಾನು ಎಣ್ಣೆ ಸವರ್ಕೊಂತ ಇದ್ದೀನಿ. ಯಾಕಂದ್ರೆ ಹಿಟ್ಟು ಇದ್ರಲ್ಲೆಲ್ಲ ಅಂಟ್ಕೊಂಡು ಇದಾಗಬಾರ್ದು ರಂಪ ಅನ್ನೋದಕ್ಕೋಸ್ಕರ, ಈಸಿಯಾಗೂ ಇಳಿಯುತ್ತೆ. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಅಷ್ಟೇ. ಈಗ ಎಣ್ಣೆ ಕಾಯ್ತಾ ಇದೆ, ನಾನು ಹಿಟ್ಟು ತಗೊಂತಾ ಇದ್ದೀನಿ. ನಮಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕಕ್ಕೋಸ್ಕರ ಈಗ ನಾನು ಹಾಕೊಂತಾ ಇದ್ದೀನಿ ನೋಡಿ. ಈಗ ಇಷ್ಟು ನಾನು ತುಂಬಿದ್ದೀನಿ, ಎಣ್ಣೆನೂ ಕಾದಿದೆ. ಈಗ ನಾನು ಈ ತರ ಜಾಲರಿ ಇರೋದು ಅಂದ್ರೆ ನಾವು ಚಕ್ಲಿ ಎಲ್ಲ ತೆಗಿತೀವಲ್ಲ ಅದೇ ಜಾಲರಿ ಮೇಲೆ ಹಾಕಕ್ ತೋರಿಸ್ತಾ ಇದ್ದೀನಿ. ನಾವು ಎಷ್ಟು ದೊಡ್ಡಕ್ ಬೇಕೋ ಅಷ್ಟು ದೊಡ್ಡಕ್ ನಾವು ಮಾಡ್ಕೊಬೋದು. ಈ ರೀತಿ ಮಾಡಿ ಈಗ ಡೈರೆಕ್ಟ್ ಕಾದಿರೋ ಎಣ್ಣೆಗೆ ಹಾಕೋದು. ಇದು ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ತರ ತೋರಿಸ್ತಾ ಇದ್ದೀನಿ ನಾನು. ನಾನು ಮೂರ್ ಮೂರೇ ಹಾಕ್ತಾ ಇದ್ದೀನಿ. ಅದು ಎಣ್ಣೆ ಅಷ್ಟು ಎಲ್ಲ ಇದಾದ್ಮೇಲೆ ಕೈ ಆಡಕ್ ಹೋಗ್ಬಾರ್ದು. ಹಾಗಾಗಿ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ. ಬರಲ್ಲ ಅನ್ನೋರು ಇಲ್ಲ ಪ್ಲೇಟ್ ಅಲ್ಲಾದ್ರೂ ಮಾಡಿ ಇಟ್ಕೊಂಡು ಒಂದೇ ಸಲ ಮಾಡ್ಬೋದು. ಈಗ ನಿಧಾನಕ್ಕೆ ತಿರುಗ್ಸಾಕೋಣ. ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರುತ್ತೆ, ತುಂಬಾ ಟೇಸ್ಟ್ ಆಗಿರುತ್ತೆ. ಹಬ್ಬದಲ್ಲಿ ಹಬ್ಬಕ್ಕೂ ಚೆನ್ನಾಗಾಗುತ್ತೆ, ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಸ್ಮೂತ್ ಆಗು ಇರುತ್ತೆ. ಈಗ ಇದು ಎಣ್ಣೆಲಿ ಫ್ರೈ ಆಗ್ತಾ ಇದೆ ಹಾಗೆ. ಈಗ ನಾನು ಗೋಲ್ಡನ್ ಬ್ರೌನ್ ಆಗೋ ತನಕ ಕರ್ಕೊಂತೀನಿ. ಈಗ ಇದಾಗಿದೆ ಫ್ರೆಂಡ್ಸ್, ತೆಗಿತಾ ಇದೀನಿ ನೋಡಿ. ಈ ರೀತಿ ಎಷ್ಟು ಈಸಿಯಾಗಿ ನೋಡಿ, ಫಸ್ಟ್ ಟೈಮ್ ಮಾಡೋರು ಆರಾಮಾಗಿ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ, ಮುರಿಯೆಲ್ಲ ಮಾಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇನ್ನೊಂದು ಟ್ರಿಪ್ ಹಾಕಿ ತೋರಿಸ್ತೀನಿ. ಯಾಕಂದ್ರೆ ಇದಾಗುತ್ತೆ ಅಂತ ಭಯ ಇದ್ದವರಿಗೆ ಇದು ಈ ರೀತಿ ಮಾಡೋದು ಈಸಿ ಆಗತ್ತೆ. ತುಂಬಾ ಸಾಫ್ಟ್ ಅಂಡ್ ಸ್ಮೂತ್ ಆಗಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಈ ರೀತಿ ಗರ್ಗರಿಯಾಗಿರುತ್ತೆ. ಈಗ ನೋಡಿ, ಇದನ್ನ ಹೀಗೆ ಇಚ್ಚಿಕಿದ್ರೆ ನೋಡಿ ಬಿಸಿ ಇದೆ, ಸ್ವಲ್ಪ ತಡಿ, ಬಿಸಿ ತಣ್ಣಗಾಗ್ಲಿ ತೋರಿಸ್ತೀನಿ. ನಾವ್ ಹೇಗ್ ಹಾಕ್ತಿವೋ ಹಾಗ್ ಬರುತ್ತೆ, ಮುರಿಯೆಲ್ಲ ಮಾಡಲ್ಲ. ನಾನೇನು ಒಂದು ಬೌಲ್ ಅಷ್ಟು ಅಷ್ಟೇ ಹಿಟ್ಟು ಹಾಕೊಂಡಿರೋದು, ಸಾಕು, ಎಷ್ಟು ಅದು ಬಹಳ ಆಗುತ್ತದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಇದು ಆಗಿದೆ, ಇದು ತೆಗಿತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಬರುತ್ತೆ. ಈ ಉಳ್ಕಿದ್ದೆಲ್ಲ ಮಾಡ್ತೀನಿ, ಮಾಡಿ ತೋರಿಸ್ತೀನಿ. ನೋಡಿ ಹೆಂಗ್ ಮುರಿದಂಗೆ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ಅಷ್ಟೇ ಕ್ರಿಸ್ಪಿಯಾಗಿ ಸ್ಮೂತ್ ಆಗಿ, ಎಷ್ಟು ಹಾಗೆ ಬಾಯಲ್ಲಿಟ್ರೆ ತಕ್ಷಣ ಕರಗುತ್ತೆ. ಈಗ ನಾನು ಅಷ್ಟು ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಅಷ್ಟು ಇಷ್ಟೋ ತನಕ ಮಾಡಾಯ್ತು ನೋಡಿ. ಒಂದ್ ಬೌಲಲ್ಲಿ ಹಿಟ್ಟು ತಗೊಂಡಿದ್ದು ನೋಡಿ, ಒಂದ್ ತಟ್ಟೆ ಫುಲ್ ಆಗಿದೆ ನೋಡಿ, ಎಷ್ಟಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಪೂಜೆಗೆ ಸಾಕಲ್ವಾ? ಹೊಸ್ದಾಗಿ ಮಾಡೋರಿಗಂತೂ ಈಸಿ ಆಗಿದೆ, ಕಮ್ಮಿ ಐಟಮ್ಸು ಮತ್ತು ಸುಲಭವಾಗಿ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಆದಷ್ಟು ನಿಮ್ಮ ರಿಲೇಷನ್ಗಳು, ನಿಮ್ಮ ನೆಂಟರು, ನಿಮ್ಮ ಫ್ರೆಂಡ್ಸ್ಗಳಿಗೆ ಎಲ್ರಿಗೂ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಹಾಗೆ ಈಗ ಇದು ಹೇಗಾಗಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಇದು ಎಷ್ಟು ಸ್ಮೂತ್ ಆಗಿದೆ ಅಂದ್ರೆ, ಈಗ ನೋಡಿ ನಾನು ಕೈಯಲ್ಲಿ ಪುಡಿ ಮಾಡ್ತೀನಿ ಈಗಂದ್ರೆ ನೋಡಿ ಅಷ್ಟು ಸಾಫ್ಟ್ ಆಗಿ ಸ್ಮೂತ್ ಆಗಿದೆ. ಮತ್ತೆ ತಿನ್ನೋದಕ್ಕೂ ಅಷ್ಟೇ ಹಾಗೆ ಬಾಯಲ್ಲಿಟ್ರೆ ಕರಗುತ್ತೆ ನೋಡಿ, ಕ್ರಿಸ್ಪಿಯಾಗಿದೆ, ಹಾಗೆ ತುಂಬಾ ಎಮ್ಮೆಯಾಗಿದೆ. ದೀಪಾವಳಿ ಹಬ್ಬಕ್ಕೆ ಸೂಪರ್ ಆಗಿ ಮಾಡ್ಕೊಡ್ರಿ, ಲಕ್ಷ್ಮಿಗೆ ಸೂಪರ್ ಆಗಿರುತ್ತೆ ಇಡೋದಕ್ಕೆ. ತಟ್ಟೆ ತುಂಬಾನು ಇದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬಾಯ್.